ಬಿಜೆಪಿಯವರಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ. ನನಗೊಂದು ನಂಬಿಕೆ ಇದೆ, ಒಬ್ಬ ಗಂಡಸರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು. ಅಂಬೇಡ್ಕರ್ ಅಂದರೆ ನಮಗೆ ದೇವರೇ. ನನ್ನ ಬದುಕಿನ ಸೌಭಾಗ್ಯ.
ಅಭಿನಂದನೆ ಸಲ್ಲಿಸಿದ್ದಾರೆ.
ನಾನು ಏನು ನಡೆದ್ರೂ ಹೋಗಿ ಮುಖ್ಯಮಂತ್ರಿಗಳು ಸಿಕ್ಕಿದಾಗೆಲ್ಲ ಸರ್ ಇದು ಹಿಂಗೆ ಮಾಡ್ತಿದ್ದೀನಿ, ಈ ಕಾರ್ಯಕ್ರಮ ಮಾಡ್ತಿದ್ದೀನಿ ಅಂತ. ಒಮ್ಮೆ ನನಗೆ ಸಿಕ್ಕಿದಾಗೂ ಕೆಲ ದಿನಗಳಿಂದ ಸರ್ ಹಿಂಗೆ ಹಳ್ಳಿ ಹಳ್ಳಿ ಹೋಗ್ತಿದ್ದೀನಿ. ಅವರು ಹೇಳಿದ್ರು ಓದಿದ್ದೀನಿ, ನೋಡಿದ್ದೀನಿ, ಗುಡ್ ಮಾಡ್ಕೊಂಡು ಹೋಗು ಅಂದರು. ಡೀಟೇಲ್ಸ್ ಎಲ್ಲ ಕೊಟ್ಟೆ. ಮತ್ತು ಕೆಲವು ಹಳ್ಳಿಗಳಿಗೆ ಒಂದು 50 ಲಕ್ಷ 1 ಕೋಟಿ ಅನುದಾನ ಬೇಕಾದಾಗ ನಾನು ಪರ್ಸ್ನಲಿ ಹೋಗಿ ಸರ್ ಇದು ತುಂಬ ಇಂಪಾರ್ಟೆಂಟ್ ಇದೆ ಅಂದಾಗ ನನಗೆ ಹಾಗೆ ಗ್ರ್ಯಾಂಟ್ ಮಾಡಿಕೊಟ್ಟಿರೋ ನಿದರ್ಶನಗಳು ನನಗೆ ಭಾಳ ಇದೆ. ಸೊ ಅವ್ರು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಆಭಾರಿಯಾಗಿದ್ದೀನಿ. ನನ್ನ ಬಗ್ಗೆ ಅವ್ರು ಟ್ವೀಟ್ ಮಾಡಿದ್ದು ನನಗೆ ಭಾಳ ಸಂತೋಷ ತಂದಿದೆ ಸರ್.
ಸರ್, ಒಂದಿನ ಬರ್ತೀನಿ ಅಂತ ಹೇಳಿದ್ದಾರೆ, ಯಾವಾಗ ಬರೋ ನಿರೀಕ್ಷೆ ಇದೆ?
ಸರ್ ಜನವರಿಯಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಈಗಾಗಲೇ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಡೇಟ್ ಫೈನಲ್ ಆಗಿಲ್ಲ, ಜನವರಿಯಲ್ಲಿ ಕರೆಸ್ತಾ ಇದ್ದೀವಿ ಸರ್. ಸಾಹೇಬರು ಬರ್ತಿದ್ದಾರೆ, ಫೈನಲ್ ಆಗಿದೆ ಜನವರಿಯಲ್ಲಿ. ಬಟ್ ಡೇಟ್ ಒಂದು ನಾವು ಲೊಕೇಶನ್ನು ಏನು, ಏನೇನು ಗುದ್ಲಿ ಪೂಜೆ ಮಾಡಬೇಕು, ಏನು ನೂರಾರು ಕೋಟಿ ಗುದ್ಲಿ ಪೂಜೆಗಂತೂ ಸಾಹೇಬರು ಇನಾಗ್ರೇಟ್ ಮಾಡ್ತಾರೆ ಸರ್. ತಯಾರಿ ಇದೀವಿ ಸರ್.
ಸರ್, ಅಂಬೇಡ್ಕರ್ ಕುರಿತು ಅಮಿತ್ ಶಾ ಅವರ ಹೇಳಿಕೆ ಕುರಿತು ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಬಿಜೆಪಿಯವರಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ. ಅಮಿತ್ ಶಾ ಅವರು ಅವ್ರದ್ದು BJP ಅವ್ರದ್ದು.
ಜೋಬುಗಳೆಲ್ಲ ಖಾಲಿ ಆಗವೆ ಹೇಳಿ ಸರ್ BJP.
ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಭಾಳ ನೋವಾಗುತ್ತೆ. ಅಂಬೇಡ್ಕರ್ ಅಂದರೆ ನಮಗೆ ದೇವರೇ. ಅಮಿತ್ ಶಾ ಅವರೇ ಅಂಬೇಡ್ಕರ್ ಅವರು ನಮಗೆ ದೇವರೇ. ನಿಮಗೆ ಫ್ಯಾಷನ್ ಏನೋ, ನಮಗಲ್ಲ. CT ರವಿಯವರು ಏನು ಸಂಸ್ಕೃತಿ ಬಗ್ಗೆ, ನ್ಯಾಷನಲಿಸಮ್ ಬಗ್ಗೆ, ಹೆಣ್ಣಿನ ಬಗ್ಗೆ ಆ BJP ಕೊಡೋ ಬಿಲ್ಡಪ್ ಕೊಟ್ಟರೆ ಮೋಸ್ಟ್ಲಿ ಸಂಸ್ಕೃತಿ ಎಲ್ಲ ಇವರೊಬ್ಬರಿಗೆ ಇರೋದು ಅನ್ನೋ ಥರ ಆಡ್ಬಿಡ್ತಾರೆ. ಏನು ಆ ಬಿಲ್ಡಪ್ಗಳು. ಒಂದು ಹೆಣ್ಣುಮಗಳು, ಬಡ ಕುಟುಂಬದ ಹೆಣ್ಣುಮಗಳು ರಾಜ್ಯದ ಸಚಿವೆ ಆಗಿದ್ದಾಳೆ ಅಂದರೆ ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ಹಾಗೆಲ್ಲ ಕೆಟ್ಟ ಪದಗಳು ಬಳಸಿದ್ರೆ ತಪ್ಪು ಮಾಡಿದ್ದಾರೆ, ಶಿಕ್ಷೆ ಆಗ್ತಿದೆ ಅಷ್ಟೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಗೊತ್ತು, ನಾನು ಅವ್ರ ಬಗ್ಗೆ ಎಷ್ಟು ಡಿಫೆಂಡ್ ಮಾಡ್ತೀನಿ, ಎಷ್ಟು ಮಾತಾಡ್ತೀನಿ. ಹಾಸನಲ್ಲೂ ಮಾತಾಡಿದ್ದೆ, ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಇದು, ರೈತನ ಮಗ ರಾಜನಾದ ಕಥೆ ಇದು ಅಂತ. ಅವ್ರ ಕುರುಬು ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅಹಿಂದ ಸಮುದಾಯಕ್ಕಲ್ಲದೆ ರಾಜ್ಯಕ್ಕೆ ಭರವಸೆ ಆಗಿದ್ದಾರೆ. ನನಗೆ ಅಭಿಮಾನ, ನನಗೊಂದು ನಂಬಿಕೆ ಇದೆ, ಒಬ್ಬ ಗಂಡಸರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು. ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರೋದವರು. ಜೈ ಸಿದ್ದರಾಮಯ್ಯ, ಜೈ DK Shivakumar.